ಎಲ್ರಿಗೂ ನಮಸ್ಕಾರ. ನೋಡಿ, SSC GD ಒಂದು ರೀಮೆಡಿಕಲ್ ಎಲ್ಲಿ ನಡೀತಾ ಇದೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರು. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಂತೇಳಿ ಮಧ್ಯಾಹ್ನ ಒಂದೆರಡು ವಿಡಿಯೋ ಮಾಡಿದ್ದೆ, ಆ ಸಡನ್ ಆಗಿ ಡಿಲ್ಟ್ ಆಗಿಬಿಟ್ಟಿದೆ. ಮಧ್ಯಾಹ್ನ ನಾನು ಮಾಡ್ಕೊಂಡು ನಿಮಗೆ ಇವತ್ತು ಅಪ್ಲೋಡ್ ಮಾಡಿದ್ರ ಬಗ್ಗೆ ತಿಳಿಸ್ಬೇಕಂತ ಮಾಡಿದೆ, ಯಾಕಂದ್ರೆ ಸಂಡೇ ಇತ್ತು. ಫುಲ್ ನಿಮ್ಗೆ ರಿವ್ಯೂ ಆಗಿ ರಿವ್ಯೂ ಏನೇನಿದೆ, ಏನೇನು ನಡೀತಾ ಇದೆ ಅಂತ ಎಲ್ಲ ಹೇಳ್ತಾ ಇದ್ದೆ. ಬಟ್ ಅದೇನಾಯ್ತು, ವಿಡಿಯೋ ಡಿಲ್ಟ್ ಆಯಿತು. So sorry. ಈಗ ರಾತ್ರಿ 9:30 10 ಗಂಟೆ ಆಗಿದೆ. ಈಗ ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಈಗ ಹೊಸದಾಗಿ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, 12ನೇ ತಾರೀಕು ಮೆಡಿಕಲ್ ಸ್ಟಾರ್ಟ್ ಆಯಿತು. 13ನೇ ತಾರೀಕು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮತ್ತು ನಮ್ಮದು ಫುಲ್ ಬಾಡಿ ಚೆಕಪ್ ಎಲ್ಲ ಮುಗಿದಿತ್ತು. 14ನೇ ತಾರೀಕು ರಿಪೋರ್ಟ್ ಕೊಟ್ಟರು. 15ನೇ ತಾರೀಕು ರೀಮೆಡಿಕಲ್ನ ಕೊಟ್ಟಿದ್ರು. 15ನೇ ತಾರೀಕು ನಾವು ಹೋದಾಗ ಏನಾಯಿತು, ರೀಮೆಡಿಕಲನ್ನು ನಮ್ಗೆ ಚೆಕ್ ಮಾಡಲಿಲ್ಲ. RME ಅಂತಲೇ ಹೇಳ್ತೀವಿ, ರಿವ್ಯೂ ಮೆಡಿಕಲ್ ಎಕ್ಸಾಮಿನೇಷನ್ ಅಂತೇಳಿ. ರೀಮೆಡಿಕಲ್ ಎಲ್ಲಿ ನಡೀತಾ ಇದೆ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ ಆಗಿದೆ. ರೀಮೆಡಿಕಲ್ ಎಲ್ಲಿ ನಡೀತಾ ಇದೆ ಅಂದರೆ BSF campus. ಇವಾಗ ನಿಮ್ಮ ಫ್ರೆಶ್ ಮೆಡಿಕಲ್ ಎಲ್ಲಿ ನಡೀತಾ ಇದೆ ಅಲ್ಲೇ ರೀಮೆಡಿಕಲ್, ಆದರೆ ಡಾಕ್ಟರ್ ಚೇಂಜ್ ಆಗಿರ್ತಾರೆ. ಅದೇ ಪ್ಲೇಸಲ್ಲಿ ನಡೆಯಲ್ಲ, ಪ್ಲೇಸ್ ಚೇಂಜ್ ಆಗಿದೆ. ನೀವು ಅಲ್ಲಿ ಏನು ಇವಾಗ ಗ್ರೌಂಡ್ ಇದೆ, ಗ್ರೌಂಡಿಂದ ಸ್ವಲ್ಪ ಮುಂದ್ಗಡೆ ಹೋಗಿ ಲೆಫ್ಟಿಗೆ ಹೋಳಿದ್ರೆ ಅಲ್ಲಿ ಹಾಸ್ಪಿಟಲ್ ಇದ್ದಾವೆ, ಅಲ್ಲಿ ರೀಮೆಡಿಕಲ್ನ ಚೆಕ್ ಮಾಡ್ತಾ ಇದ್ದಾರೆ. ಒಂದು ಡೌಟ್ ಕ್ಲಿಯರ್ ಆಗಿರಲಿ. ಆದರೆ ಕೆಲವೊಬ್ರು ತಿಳ್ಕೊಂಡಿದ್ರು ರೀಮೆಡಿಕಲನ್ನು CRPF ಕ್ಯಾಂಪಸ್ಗೆ ಕೊಡ್ತಾ ಅಂತ ಹೇಳಿದ್ರು. CRPF ಕ್ಯಾಂಪಸ್ಗೆ ಯಾರ್ದು ಕೊಡ್ತಾ ಇಲ್ಲ ರೀಮೆಡಿಕಲನ್ನು. ರೀಮೆಡಿಕಲ್ನ ಇವರೇ ಚೆಕ್ ಮಾಡ್ತಾ ಇದ್ದಾರೆ, ಬಟ್ ಆದರೆ ಡಾಕ್ಟರ್ ಮಾತ್ರ ಚೇಂಜ್ ಆಗಿದ್ದಾರೆ. ಅರ್ಥ ಆಯ್ತಾ? ಸೊ ಇದು ಒಂದು ಪಾಯಿಂಟ್ ನಿಮ್ಗೆ ಕ್ಲಿಯರ್ ಆಗಿರಲಿ. ಇನ್ನು ಆ ರೀಮೆಡಿಕಲ್ ಕೊಟ್ಟಿದ್ರ ಬಗ್ಗೆ ಇನ್ನು ಫಸ್ಟ್ ಬ್ಯಾಚ್ ಕ್ಲಿಯರ್ ಆಗಿದೆ ಇಲ್ಲ ಅಂತ ಕೇಳ್ತಾ ಇದ್ರು. ಇನ್ನು ಫಸ್ಟ್ ಬ್ಯಾಚ್ ಯಾರ್ದು ಕ್ಲಿಯರ್ ಆಗಿಲ್ಲ. ಸದ್ಯಕ್ಕೆ ನಾವೇ ಫಸ್ಟ್ ಡೇ ಇರೋದ್ರಿಂದ 12ನೇ ತಾರೀಕು ನಮ್ದಿತ್ತು. ಇವಾಗ ನಮ್ದು ರೀಮೆಡಿಕಲ್ ಫಸ್ಟ್ ಬ್ಯಾಚ್ ನಮ್ಮದೇ 15 ತಾರೀಕಂದು ಮಾಡಲಿಲ್ಲ, ಯಾಕಂದರೆ 19 ಜನ ಲೇಡೀಸ್ ಇದ್ರು. ಸೊ ಅದರಲ್ಲಿ ಅವ್ರದ್ದೆಲ್ಲ ಕ್ಲಿಯರ್ ಮಾಡಿ ನಾನು ಕೇಳಿರೋ ಪ್ರಕಾರ ಒಬ್ರು ಮಾತ್ರ ಫಿಟ್ ಮಾಡಿದ್ದಾರೆ, ಉಳಿದವರಿಗೆ ಒಂದು ಇಬ್ಬರಿಗೇನೋ ಅನ್ಫಿಟ್ ಮಾಡಿದ್ದಾರೆ. ಪರ್ಮನೆಂಟ್ಲಿ ಅನ್ಫಿಟ್ ಅಂತೇನಿಲ್ಲ, ಬಟ್ ಈ ವರ್ಷ ಅವ್ರಿಗೆ ವಾಪಸ್ ಇನ್ನೇ ಬೇರೆ ಕಡೆ ಹೋದ್ರು ಟ್ರೀಟ್ಮೆಂಟ್ ಇಲ್ಲ ಅಂತ ಹೇಳಿ ಅರ್ಥ. ಮಂಡೇ ಬಾ ಅಂತ ಹೇಳಿದಾರಂತೆ. ಮಂಡೇ ಅಂದ್ರೆ ನಾಳೆನೆ, ಅದೇನಾಗುತ್ತೆ ಅದನ್ನ ನೋಡ್ಬೇಕು. ಇನ್ನ ಲೇಡೀಸ್ಗೆ ಮಂಡೇ ಬಾ ಅಂತ ಹೇಳಿದ್ದಾರೆ. ಅದ ಇನ್ನೂ ಎಷ್ಟು ಜನ ಪೆಂಡಿಂಗ್ ಇದ್ದಾರೆ ಅದ್ ನೋಡ್ಕೋಬೇಕು. ಇನ್ನು 13ನೇ ತಾರೀಕು ಏನು ಲೇಡೀಸ್ ಇದ್ರು ಅವರು ಒಂದು 10 ಜನ ಏನೋ ಇದ್ದಾರಂತೆ. ಅವ್ರದ್ದೆಲ್ಲ ಆಗಿದಾದ್ಮೇಲೆ 17ನೇ ತಾರೀಕು ಏನು ಬಂದಿದ್ರು, 13ನೇ ತಾರೀಕೆಲ್ಲ ಆಗಿ ಅವ್ರಿಗೆ ಮೆಡಿಕಲ್ ರೀಮೆಡಿಕಲ್ ಪೆಂಡಿಂಗ್ ಉಳಿದಿತ್ತು. ಅವ್ರಿಗೆ ನಾಳೆ ಮಂಡೇ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ಕ್ಲಿಯರ್ ಆಗಿ ರೀಮೆಡಿಕಲಲ್ಲಿ ಏನೇನು ಚೆಕ್ ಮಾಡ್ತಾರೆ, ಸೊ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಸದ್ಯಕ್ಕೆ ಅವ್ರಿಗೆ ಫಸ್ಟ್ ಬ್ಯಾಚ್ ನಮ್ಮದೇ ಇರೋದ್ರಿಂದ ಏನೇನು ಚೆಕ್ ಮಾಡ್ತಾರೆ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಇನ್ನು ರೀಮೆಡಿಕಲಲ್ಲಿ ಅಕಸ್ಮಾತಾಗಿ ಫೇಲ್ ಆದರೆ ನಿಯರ್ ಬೈ ಗೌರ್ಮೆಂಟ್ ಹಾಸ್ಪಿಟಲ್ ಕೊಡ್ತೀನಿ ಅಂತ ಆ ಒಂದು ಸುದ್ದಿ ಕೇಳಿ ಬಂದಿದೆ. ಆದರೆ ಇನ್ನೂ ಅದು ಕನ್ಫರ್ಮ್ ಆಗಿಲ್ಲ. ಅದು ಕನ್ಫರ್ಮ್ ಆಯ್ತಪ್ಪ ಅಂತಂದರೆ ನಾನು ನಿಮ್ಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ರೀಮೆಡಿಕಲನ್ನು BSF campus ಒಳಗಡೆನೆ ಕೊಡ್ತಾ ಇದ್ದಾರೆ. ಇದು ಒಂದು ಮಾಹಿತಿ ಕ್ಲಿಯರ್ ಆಗಿರಲಿ. ಇನ್ನು ಮುಂದೆ ಬರೋರಿಗೆ ನಾನು ಅನ್ಕೊಂಡಿದ್ದೆ ಇದು ಹಿಮೋಗ್ಲೋಬಿನ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಮತ್ತು ಈ ಹಾರ್ಟ್ ಬೀಟ್ ಅಥವಾ ಹಾರ್ಟ್ ಬೀಟಲ್ಲಿ ಆಗಿರ್ಬೋದು. ಇದರಲ್ಲಿ ನಾನು ರಿಮೂವ್ ಮಾಡಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಸಾಕಷ್ಟು ಜನರನ್ನ ಇದರಲ್ಲೇ ರಿಮೂವ್ ಮಾಡಿದ್ದಾರೆ. ಹಾರ್ಟ್ ಬೀಟ್ ಅಥವಾ ಪಲ್ಸ್ ಇವೆರಡು ಕೂಡ ಒಂದೇ. ಅದು 60 to 100 ಇರಬೇಕು. ಮತ್ತೆ ಅಡಲ್ಟ್ ಮೇಲ್ ಆ್ಯಂಡ್ ಫೀಮೇಲ್ಸಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟು ಇರಬೇಕು, ಮಿನಿಮಮ್ ಆ್ಯಂಡ್ ಮ್ಯಾಕ್ಸಿಮಮ್ ಬಗ್ಗೆ ನಾನು ಹೇಳಿದ್ದೆ. ಸೊ ಅದನ್ನ ಆ ವಿಡಿಯೋನ ಮಾಡಿದ್ದೀನಿ, ಅದನ್ನು ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟು ಇರಬೇಕು ಅಂತ ಹೇಳಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಸೊ ಅದೊಂದು ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ನಿಮ್ಮದು ಹಿಮೋಗ್ಲೋಬಿನ್ ಲೆವೆಲ್ ಯಾವ ರೀತಿಯಾಗಿರಬೇಕು, ನಿಮ್ಮ ಬ್ಲಡ್ ಪ್ರೆಷರ್ ಯಾವ ರೀತಿಯಾಗಿರ್ಬೇಕು, ಹಾಗೆ ಪಲ್ಸ್ ರೇಟ್ ಎಷ್ಟು ಇರಬೇಕು ಅಂತ ಹೇಳಿ ಕ್ಲಿಯರ್ ಆಗಿ ಒಂದ್ಸರಿ ನೋಡ್ಕೊಂಡು ಬನ್ನಿ. ಇನ್ನು ಮುಂದೆ ಯಾರು SSC GD medical ಬರ್ತಾ ಇದ್ರೆ, ಪುರುಷ ಮತ್ತು ಮಹಿಳೆಯರು, ಅವ್ರಿಗೆ ನಾನು ನೋಡಿದ ಪ್ರಕಾರ ಒಂದು ಮುಖ್ಯವಾದ ಮಾಹಿತಿಯನ್ನು ಕೊಡ್ತೀನಿ. ಅದೇನಪ್ಪಾ ಅಂತಂದ್ರೆ, ನೀವು 4-5 ದಿನ ಮುಂಚೆನೆ ಸ್ವೀಟ್ ತಿನ್ನೋದನ್ನ ಬಿಡಬೇಕು. ಇದೇನಪ್ಪ ಇವ್ನು ಈ ತರ ಮಾತಾಡ್ತಾ ಇದ್ದಾನೆ ನಿಮ್ಗೆ ಅನ್ಸಿದ್ರೆ ಹೇಳ್ತೀನಿ ಕೇಳಿಲ್ಲಿ. ನಾನು ಕೇಳಿರೋ ಪ್ರಕಾರ ಅಲ್ಲಿ ನಿಮ್ದು ಯೂರಿನ್ ಟೆಸ್ಟ್ ಇರುತ್ತೆ. ಯೂರಿನ್ ಟೆಸ್ಟ್ ಮತ್ತೆ ನಿಮ್ದು ರಕ್ತ ಚಲನೆ, ನಮ್ದು ರಕ್ತವನ್ನು ಚೆಕ್ ಮಾಡ್ತಾರೆ, ಮತ್ತೆ ಎಕ್ಸ್ರೇನ ಮಾಡ್ತಾರೆ. ಈ ಮೂರು ಮುಖ್ಯವಾಗಿರುವಂಥದ್ದು. ಯಾವಾಗ ನಿಮ್ದು ರಕ್ತವನ್ನು ಚೆಕ್ ಮಾಡ್ತಾರೆ ಮತ್ತೆ ನಿಮ್ದು ಯೂರಿನ್ ಚೆಕ್ ಮಾಡ್ತಾರೆ, ಯೂರಿನ್ನಲ್ಲಿ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಬಂದರೆ ರಿಜೆಕ್ಟ್ ಮಾಡ್ತಾರೆ. ಇದನ್ನ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂದ್ರೆ ನಾವು ಕಣ್ಣಾರ್ ನೋಡಿದ್ದಿದ್ದು. ನಾನು ಅದನ್ನ ಲೆಕ್ಕಕ್ಕೆ ಹಿಡ್ದಿರ್ಲಿಲ್ಲ. ಯಾಕಂದ್ರೆ ಎಕ್ಸ್ರೇ ಆಗಿರ್ಬೋದು, ಹಿಮೋಗ್ಲೋಬಿನ್ ಲೆವೆಲ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಪಲ್ಸ್ ರೇಟ್ ಆಗಿರ್ಬೋದು, ಇದನ್ನ ಇದರಲ್ಲಿ ಫೇಲ್ ಮಾಡ್ತಾರೆ ನಾನು ಅನ್ಕೊಂಡಿರ್ಲಿಲ್ಲ. ಆದರೆ ಇದರಲ್ಲಿ ಕೂಡ ಬಹಳಷ್ಟು ಜನನ ಫೇಲ್ ಮಾಡಿಬಿಟ್ಟಿದ್ದಾರೆ ನೋಡಿ. ಆ ಪಲ್ಸ್ ರೇಟ್, BP ಎಷ್ಟಿರ್ಬೇಕಂತ ನಾನು ಹೇಳಿದ್ದೀನಿ ಆಲ್ರೆಡಿ. ಸದ್ಯಕ್ಕೆ ಇವಾಗ ಹೇಳೋಕ್ಕಾಗಲ್ಲ. ವಿಡಿಯೋನ ನೋಡ್ಕೊಂಡ್ ಬನ್ನಿ ನಿಮ್ಗೆ ಡೌಟ್ ಇದ್ರೆ ಎಷ್ಟೆಷ್ಟು ಇರ್ಬೇಕಂತೇಳಿ. ಒಬ್ರದ್ದು 17.5 ರಕ್ತ ಜಾಸ್ತಿ ಇತ್ತು, ಅಂದ್ರೆ 17.5 ಲೀಟರ್ ಇತ್ತು ರಕ್ತ. ಅದು ಮಿನಿಮಮ್ ಅದು ನಾರ್ಮಲ್ ಆಗಿರೋ ಮನುಷ್ಯನ ಕಡೆ 17 ವರೆಗೂ ಇರಬೇಕು. ಸೊ ಅದಕ್ಕೂ ಕೂಡ ಫೇಲ್ ಮಾಡಿದ್ದಾರೆ. ಸೊ ನಾನು ಹೇಳ್ತಾ ಇದ್ದೀನಿ, ಸ್ವೀಟ್ ಯಾಕೆ ತಿನ್ನೋದು ಬಿಡಬೇಕಪ್ಪ ಅಂತಂದ್ರೆ, ಈಗ ನೋಡಿ, ಲೇಡೀಸಲ್ಲಿ ಕೇಳ್ಪಟ್ಟಿರೋ ಪ್ರಕಾರ ಬರೋವಾಗ ನೀವು ಯಾವ್ದಾದ್ರು ಸಿಹಿ ಆಗಿರ್ಬೋದು, ಅಥವಾ ನೀವು ಇಲ್ಲಿ ಬರಬೇಕಾದ್ರೆ ಟೈಮ್ ಪಾಸ್ ಆಗಲಿ ಅಂತೇಳಿ ಅದು ಇದು ಸ್ವೀಟ್ ಆಗಿರ್ಬೋದು, ಡೈರಿ ಮಿಲ್ಕ್ ಚಾಕ್ಲೇಟ್ಸ್ಗಳಾಗಿರ್ಬೋದು, ಟೈಮ್ ಪಾಸ್ಗೆ ಅಂತೇಳಿ ತಿಂತಾ ಇರ್ತೀರ. ಆ ಟೈಮ್ ಪಾಸ್ಗೆ ಅಂತೇಳಿ ನೀವು ಚಾಕ್ಲೇಟ್ ಆಗಿರ್ಬೋದು, ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಸ್ಲೈಸ್, ಮಜಾ, ಈ ರೀತಿಯಾಗಿ ನೀವು ಏನು ಸೇವನೆ ಮಾಡ್ತಿರ್ತೀರ. ಸೊ ಅದರಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನೀವು ಶುಗರ್ ಕಂಟೆಂಟ್ ಇರುವಂಥ ಆಹಾರ ಪದಾರ್ಥಗಳನ್ನಾಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು, ಮತ್ತೆ ಕೂಲ್ ಡ್ರಿಂಕ್ಸ್ಗಳನ್ನ ಸೇವನೆ ಮಾಡಿದಾಗ ನಿಮ್ಮ ದೇಹದ ರಕ್ತದಲ್ಲಿ ಏನಾಗುತ್ತೆ, ಶುಗರ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಅವಾಗ ನಿಮ್ಮ ಕಿಡ್ನಿ ಅಥವಾ ಮೂತ್ರಪಿಂಡ ಅಂತ ಹೇಳ್ತೀವಿ, ಇವು ನೆಫ್ರಾನ್ಸ್ ಅಂತ ಏನು ಹೇಳ್ತೀವಿ, ಅವುಗಳಿಗೆ ಈ ಒಂದು ಶುಗರ್ ಕಂಟೆಂಟ್ ಇರುವಂತಹ ಇವ ಯೂರಿನ್ ಟೆಸ್ಟಿಗೆ ಹೋದಾಗ ಈ ಶುಗರ್ ಕಂಟೆಂಟನ್ನು ಏನಿರುತ್ತೆ, ಇದನ್ನ ನಿಮ್ಮ ರಕ್ತದಲ್ಲಿ ಏನಿರುತ್ತೆ ಅದನ್ನ ಫಿಲ್ಟರ್ ಮಾಡೋದಕ್ಕೆ ಅವಕ್ಕೆ ತುಂಬ ತೊಂದರೆ ಆಗುತ್ತೆ ಕಿಡ್ನಿಗಳಿಗೆ. ಸೊ ಅವಾಗ ಏನ್ ಮಾಡ್ತವೆ, ಗ್ಲೂಕೋಸ್ ಅನ್ನ ಸುಮ್ಮನೆ ಸುಮ್ಮನೆ ಬಿಟ್ಬಿಡ್ತವೆ. ಯಾಕಂದ್ರೆ ಅವು ಫಿಲ್ಟ್ರೇಷನ್ ಸಾಮರ್ಥ್ಯ ಆ ಕಿಡ್ನಿಗಳಿಗೆ ಕಡಿಮೆ ಆಗುತ್ತೆ. ಸೊ ಆ ಒಂದು ಟೈಮಲ್ಲಿ ಗ್ಲೂಕೋಸ್ ಪ್ರಮಾಣ ಜಾಸ್ತಿ ನಿಮ್ಮ ಯೂರಿನಲ್ಲಿ ಹೋಗುತ್ತೆ. ಯೂರಿನ್ ಟೆಸ್ಟ್ ಅಲ್ಲಿ ಏನಾಗುತ್ತೆ, ಗ್ಲೂಕೋಸ್ ಜಾಸ್ತಿ ಬಂತಪ್ಪ ರೀ ಮೆಡಿಕಲ್ ಬರೀತಾರೆ. ಸೊ ಇದಕ್ಕೆ ಒಂದು ಪರಿಹಾರ ಇದೆ. ಏನಪ್ಪಾ ಅಂದ್ರೆ ಜಾಸ್ತಿ ನೀವು ನೀರನ್ನ ಕುಡಿಬೇಕು. ಯಾವಾಗ ನೀವು ಜಾಸ್ತಿ ನೀರನ್ನ ಕುಡಿತೀರಾ, ಸೊ ಇದ್ರ ಬಗ್ಗೆ ಯಾಕೆ ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇದೀನಪ್ಪ ಅಂದ್ರೆ ಬಹಳಷ್ಟು ಜನ ಫೇಲ್ ಆಗ್ಬಿಟ್ಟಿದ್ದಾರೆ. ದಯವಿಟ್ಟು 4-5 ದಿನ ಮುಂಚೆ ಸ್ವೀಟ್ ತಿನ್ನೋದು ಬಿಟ್ಬಿಡಿ.
ಸರಿನಾ? ಜಾಸ್ತಿ ನೀರನ್ನು ಕುಡಿದ್ರೆ ಆ ಗ್ಲೂಕೋಸ್ ಪ್ರಮಾಣ ಮತ್ತು ಶುಗರ್ ಲೆವೆಲ್ ಏನಿರುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಇಷ್ಟು ಇರುವಂಥದ್ದು ಮಾಹಿತಿ. ಯಾರು ಬರ್ತಾ ಇದ್ರ ಹಾಗಂತ ಹೇಳಿ ಸ್ವಲ್ಪ ತಿಂದ್ರೆ ಏನಾಗಲ್ಲ, ಬಟ್ ಜಾಸ್ತಿ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಯ್ತಪ್ಪ ಅಂತಂದ್ರೆ, ಗ್ಲೂಕೋಸ್ ಪ್ರಮಾಣ ಜಾಸ್ತಿ ಆಯ್ತಂದ್ರೆ ಅದು ಕೂಡ ಇದನ್ನ ಮಾಡ್ತಾರೆ. ಇನ್ನು ನೀರು ಜಾಸ್ತಿ ಕುಡೀರಿ. ನೀರು ಯಾಕೆ ಜಾಸ್ತಿ ಕುಡಿಬೇಕಪ್ಪ ಅಂದ್ರೆ ನಿಮ್ಮದು ಯೂರಿನು ಫೇಲ್ ಎಲ್ಲೋ ಬರಬೇಕು. ಫೇಲ್ ಎಲ್ಲೋ ಬಂದರೆ ಮಾತ್ರ ನೀವು ಅಲ್ಲಿ ಪಾಸ್ ಆಗ್ತೀರಾ. ಅದನ್ನ ಹೊರತುಪಡಿಸಿ ಬೇರೆ ಏನಾದರೂ ಸಮಸ್ಯೆಗಳು ಬಂದರೆ ನೀವು ನೀರು ಕಡಿಮೆ, ಬಹಳ ಕಡಿಮೆ ಪ್ರಮಾಣದಲ್ಲಿ ಕುಡಿದ್ರೆ ಅದರಲ್ಲಿ ಬ್ಲಡ್ ಮಿಕ್ಸ್ ಆಗುತ್ತೆ. ಯೂರಿನಲ್ಲಿ ಬ್ಲಡ್ ಮಿಕ್ಸ್ ಆಯ್ತಪ್ಪ ಅಂತಂದ್ರೆ ಅಲ್ಲಿ ನಿಮ್ಮನ್ನ ರೀಮೆಡಿಕಲ್ ಬರೀತಾರೆ. ಸೊ ಇವೆಲ್ಲ ಪ್ರಾಬ್ಲಮ್ ಯಾಕೆ ಬೇಕು? ನೀರನ್ನ ಜಾಸ್ತಿ ಕೊಡ್ರಿ, ಸ್ವೀಟನ್ನು ತಿನ್ನೋದು ಬಿಡಿ. ನಿಮ್ಮ ಮೆಡಿಕಲ್ ಮುಗೀತಾ ನೀವು ಏನಾದರೂ ತಿನ್ಕೊಳ್ಳಿ, ಮಾರನೇ ದಿನಾನೇ ನೆಕ್ಸ್ಟ್ ಡೇನೇ ತಿನ್ನಿ ಅಥವಾ ಅವತ್ತು ಈವ್ನಿಂಗೇ ತಿನ್ನಿ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ನಾನು ನೋಡ್ರಿ ಓದಿದ್ದು ಸುಮ್ಮನೆ ಅಷ್ಟಕ್ಕೋಸ್ಕರ ರೀಮೆಡಿಕಲ್ ಬರ್ದು. ಇವಾಗ ನೋಡಿ ನಾವು 12ನೇ ತಾರೀಕು ಬಂದಿದ್ದೀವಿ, 13ನೇ ತಾರೀಕು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಯಿತು, ಮೆಡಿಕಲ್ ಮುಗೀತು, ಆದ್ಮೇಲೆ ರೀಮೆಡಿಕಲ್ ಕೊಟ್ಟರು. ನೋಡ್ರಿ 14 ಅಂದರು, 15 ಅಂದರು, ಇವಾಗ 16 ಸೂಟಿ ಇದೆ, 17 ಅಂತಾರೆ. ಇನ್ನು ಅದು 17ಕ್ಕೆ ಆದರೂ ಆಯಿತು, ಆಗ್ಲಿಕ್ಕಿಲ್ಲ ರೀಮೆಡಿಕಲ್ಲು. ನನಗೆ ಅದ್ರ ಪೂರ ಅದ್ರ ಮೇಲೆ ನಂಬಿಕೆನೇ ಇಲ್ಲ. ಯಾಕಂದ್ರೆ ಒಂದ್ ದಿನಕ್ಕೆ 10 ಜನ ಚೆಕ್ ಮಾಡ್ತಾರೆ, ನಾವೇ 15 ಜನ ಇದ್ದೀವಿ. ನೆಕ್ಸ್ಟ್ ಬ್ಯಾಚಲ್ಲಿ 13 ತಾರೀಕು ಫೇಲ್ ಆದವರಲ್ಲಿ ಬಾಯ್ಸಲ್ಲಿ 16 ಜನ ಇದ್ದಾರೆ, ಲೇಡೀಸಲ್ಲಿ 19 ಜನ ಫೇಲ್ ಆಗಿದ್ದಾರೆ, ಇನ್ನು ವಾಪಸ್ ಅವ್ರಿಗೂ ಬಾ ಅಂತ ಹೇಳಿದ್ದಾರೆ. ಇದೆಲ್ಲ ಆದರೆ ನಾವು ಯಾವಾಗ ಇಲ್ಲಿಂದ ಹೋಗೋದು? ಇವಾಗ ಸುಮಾರು 11ನೇ ತಾರೀಕು ಬಂದಿದ್ದೀವಿ. 11, 12, 13, 14, 15, 16, ನಾಳೆ 17, 7 ದಿನ ಆಯಿತು. 7 ದಿನ ತಿನ್ನೋದು, ಊಟ ಮಾಡೋದು ನನಗಷ್ಟೇ ತೊಂದರೆ ಇಲ್ಲ, ನನಗಷ್ಟೇ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಅದನ್ನು ನನ್ನ ಥರ ಬಂದಿರೋ ಎಲ್ಲರಿಗೂ ಕೂಡ ಇಲ್ಲಿ ತೊಂದರೆ ಇದೆ. ಈಗ ನೋಡಿ ಲೇಡೀಸ್ ಅವ್ರ ಪಾಪ ಅವ್ರ ತಂದೆ ತಾಯಿನೆಲ್ಲ ಕರ್ಕೊಂಬಂದಿರ್ತಾರೆ, ಅವ್ರ ಅಣ್ಣ ಆಗಿರ್ಬೋದು, ಅವರೆಲ್ಲ ಕರ್ಕೊಂಬಂದಿರ್ತಾರೆ. ಈಗ ಬಾಯ್ಸ್ ಆದ್ರೆ ಎಲ್ಲಿಂದ ಎಲ್ಲೋ ನಾವು ಮಲ್ಕೊಂಡು ಎದ್ದೇಳ್ಬೋದು, ಬಟ್ ಲೇಡೀಸ್ಗೆ ಅವರು ರೂಮ್ ಮಾಡ್ಬೇಕು. ಇಲ್ಲಿ ರೂಮ್ ಮಾಡೋಕ್ಕೆ ಬರೀ ಮಲ್ಕೊಳ್ಳಿಕ್ಕೆ ರೂಮಲ್ಲಿ PGಯಲ್ಲಿ 400 ರೂಪಾಯಿ ಇದೆ. ಸೊ ಇದೆಲ್ಲ ತೊಂದರೆ ಆಗತ್ತೆ. ಸೊ ಹೀಗಾಗಿ ಇವೆಲ್ಲ ನಿಮ್ಮ ರೀಮೆಡಿಕಲ್ ಬರಲೇಬಾರ್ದು. ಸೊ ಆ ರೀತಿಯಾಗಿ ನೀವು ರೆಡಿಯಾಗಿ. ಇನ್ನೊಂದು, ಇಲ್ಲಿ ಬಂದಾಗ ಹೆದರಬೇಡ್ರಿ. ನೀವು ಯಾರ್ಯಾರು ಹೇಳಿರ್ತಾರೆ ಮೆಡಿಕಲ್ ಆ ರೀತಿ ಚೆಕ್ ಮಾಡ್ತಾ ಇದಾರಂತೆ, ಈ ರೀತಿ ಚೆಕ್ ಮಾಡ್ತಾ ಇದ್ರಂತೆ, ಅವ್ರ ಮಾತು ಕೇಳಿ ನೀವು ಹೆದರಿರಪ್ಪ ಅಂತಂದ್ರೆ ನಿಮ್ಮದು ಟೆನ್ಷನ್ ಜಾಸ್ತಿ ಆಗತ್ತೆ. ಸೊ ಅಲ್ಲಿ ಪಲ್ಸ್ ರೇಟ್ ಜಾಸ್ತಿ ಆಗತ್ತೆ. ಅವ್ರು ನಿಮಗೆ ಪಲ್ಸ್ ಏನು ಚೆಕ್ ಮಾಡ್ಲಿಕ್ಕೆ ಅಂತೇಳಿ ಬೆರಳಿಗೆ ಹಾಕ್ತಾರೆ. ಸೊ ಅವಾಗ ನೀವು ಭಯ ಪಟ್ಕೊಂಡ್ರಿ ಅಂದ್ರೆ 60 to 100 ಇರಬೇಕು, 105 110 ಬಂದಂದ್ರೆ ಫೇಲ್ ಆಗ್ತೀರಾ. ಸೊ ಭಯ ಪಟ್ಕೊಳ್ಳೋದು ಯಾಕೆ? ಒಂದು ಮಾತು ಹೇಳ್ತೀನಿ, ಯಾರು ಕೂಡ ಹೆದರೋದಕ್ಕೆ ಹೋಗ್ಬೇಡಿ. ಮೆಡಿಕಲನ್ನ ಎಷ್ಟು ಆರಾಮಾಗಿ, ಎಷ್ಟು ಚಲೋ, ಎಷ್ಟು ಭಾಳ ಚೆನ್ನಾಗಿ ಫುಲ್ ಈಸಿಯಾಗಿ ಚೆಕ್ ಮಾಡ್ತಾ ಇದ್ರೆ. ಫಿಸಿಕಲ್ಗೆ ಹೆದರಿಲ್ಲ ನೀವು, ಮೆಡಿಕಲ್ಗೆ ಯಾಕೆ ಹೆದರ್ಬೇಕು? ಈಗ ನೀವು ರನ್ನಿಂಗ್ ಪಾಸ್ ಮಾಡ್ಕೊಂಡು ಬಂದ್ರೆ, ರನ್ನಿಂಗು ಮಾಡೋದಂದ್ರೆ ಕಾಂಪಿಟಿಷನ್ ಮಾಡಬೇಕು, ಓಡಬೇಕು. ಸೊ ಅದಕ್ಕೆ ನಿಮಗೆ ಭಯ ಇರಬೇಕು. ಮೆಡಿಕಲ್ಗೆ ನೀವು ಯಾಕೆ ಹೆದರ್ಬೇಕು? ಸುಮ್ಮನೆ ನಿಲ್ಲೋದಿರುತ್ತೆ. ನೀವೇ ಭಯ ಪಟ್ಕೊಂಡ್ರಿ ಅಂತಂದ್ರೆ ಪಲ್ಸ್ ರೇಟ್ ಜಾಸ್ತಿ ಆಗುತ್ತೆ, ರೀಮೆಡಿಕಲ್ ಬರೀತಾರೆ. ಅದಕ್ಕೊಂದು ವಾರ ನೀವು ಇಲ್ಲೇ ಬೆಂಗಳೂರೊಳಗೆ ಇರಬೇಕು, ಸರಿನಾ? ಸೊ ಯಾರು ಕೂಡ ಹೆದರೋದಕ್ಕೆ ಹೋಗ್ಬೇಡಿ, ಆರಾಮಾಗಿ ಬನ್ನಿ, ಕೂಲ್ ಆಗಿರಿ. ಅವರು ಚೆಕ್ ಮಾಡುವಾಗ ಅಯ್ಯೋ ಏನೋ ಮಾಡ್ತಾ ಇದಾರೆ ಅಂತೇಳಿ ಭಯ ಪಟ್ಕೊಂಡ್ರೆ ಸಾಕು, ಪಲ್ಸ್ ರೇಟ್ ಜಾಸ್ತಿ ಆಗ್ಬಿಡುತ್ತೆ. ಟೆನ್ಷನ್ ಜಾಸ್ತಿ ಮಾಡ್ಕೋಬೇಡಿ, ಟೆನ್ಷನ್ ಅಂತೂ ಮಾಡ್ಕೊಳ್ಬೇಡಿ, ನೀರಂತೂ ಜಾಸ್ತಿ ಕುಡ್ಕೊಂತ ಆರಾಮಾಗಿರಿ. ಇನ್ನು ಮುಂದೆ ಯಾರ್ಯಾರು ಬರ್ತಾ ಇದ್ರ ಅವ್ರಿಗೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ಮೆಡಿಕಲ್ ಪಾಸ್ ಆಗಿ. ನಮ್ದು ಸದ್ಯಕ್ಕೆ ರೀ ಮೆಡಿಕಲ್ ಬರ್ದಿದ್ದಾರೆ.
ನೋಡೋಣ, ನಾಳೆ ಮಂಡೇ ರೀಮೆಡಿಕಲ್ ಏನು ಚೆಕ್ ಮಾಡ್ತಾರೆ, ಅಥವಾ ಇಲ್ಲಿ ಅಕಸ್ಮಾತ್ ರೀಮೆಡಿಕಲ್ ಫೇಲ್ ಆದರೆ government hospital, near by government hospital ಕೊಡ್ತೀನಿ ಅಂತ ಕೇಳಿದ್ದೀನಿ, ಅವರು ಸರ್ ಕಡೆ ಕೇಳಿದೆ. ಸೊ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಯಾಕಂದ್ರೆ ಫಸ್ಟ್ ನಾವು ಯಾವಾಗ ನಮಗೆ ಕೊಡ್ತಾರೆ ಆವಾಗ ಇನ್ಫಾರ್ಮೇಷನ್ ನಮ್ಗೆ ಕರೆಕ್ಟಾಗಿ ಹೇಳೋದಕ್ಕೆ ಬರುತ್ತೆ. ಅಂದಿದ್ದಾರೆ, ಅದು ಅಂದಿದ್ದು ನಿಜ ಆಗಿತ್ತಪ್ಪ ಅಂತಂದ್ರೆ ನಾನೆಲ್ಲ ಹೇಳ್ತೀನಿ. ಇನ್ನು ಒಂದು ಸಾಕಷ್ಟು ಜನ ಲೈವ್ ಬಾ ಅಂತ ಹೇಳ್ತಾ ಇದ್ರಿ. ಇದು ಹೊಸ ಚಾನಲ್ ಆಗಿರೋದನ್ನ ನೀವು ಲೈವ್ ಬರಬೇಕು ಅಂತ ಹೇಳಿದೆ. ಯಾಕಂದ್ರೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರೆ, ಇನ್ನು 200, 150 ಕಮೆಂಟ್ ಮಾಡಿದ್ರೆ ನಾನು ಕೆಲವೊಂದಷ್ಟು ಜನಕ್ಕೆ ಮಾತ್ರ ಉತ್ತರ ಕೊಟ್ಟಿದ್ದೀನಿ. ಯಾಕೆ ಎಲ್ಲರಿಗೂ ಉತ್ತರ ಕೊಡಕ್ ಆಗಲ್ಲ. ಅಂದ್ರೆ ಇಲ್ಲಿ ಚಾರ್ಜ್ ಇರಂಗಿಲ್ಲ ಮೊಬೈಲಲ್ಲಿ, ಸಾಕಷ್ಟು ಸಮಸ್ಯೆಗಳಿರ್ತವೆ. ಸೊ ಅದಕ್ಕಾಗಿ ನಾನು ಲೈವ್ ಬರ್ತೀನಿ, ಸಾಧ್ಯ ಆದರೆ ನಾಳೆ ಲೈವ್ ಬರ್ತೀನಿ. ಲೈವ್ ಬಂದು ನಿಮ್ಮೆಲ್ಲ ಕಮೆಂಟ್ಗಳಿಗೆ ನಾನು ಉತ್ತರ ಕೊಡ್ತೀನಿ. ಮತ್ತು ನೀವು ಅಲ್ಲಿ ಕಮೆಂಟ್ ಹಾಕ್ತೀರಾ, ನಿಮ್ಮ ಡೌಟ್ಸ್ಗಳು ಆಗ ಕ್ಲಿಯರ್ ಆಗಿಬಿಡ್ತವೆ. ಸೊ ನನಗೆ ಎಷ್ಟು ಗೊತ್ತಿದೆ ನಾನು ನಿಮ್ಗೆ ಅದನ್ನ ಕ್ಲಿಯರ್ ಆಗಿ ಹೇಳ್ತೀನಿ, ಗೊತ್ತಿಲ್ಲದನ್ನ ತಿಳ್ಕೊಂಡು ಬಂದು ಹೇಳ್ತೀನಿ. ಸೊ ಇಷ್ಟು ಇರುವಂಥದ್ದು. ನಾಳೆ ಮಂಡೇ ನಮ್ಮದು ರೀಮೆಡಿಕಲ್ ಇದೆ. ನಾನು ಹೋಗಿ ಒಳಗಡೆ ಏನಾಗ್ತಾ ಇದೆ, ಏನೇನು ನಡೀತಾ ಇದೆ, ಸೊ ಯಾವ ರೀತಿ ಚೆಕ್ ಮಾಡ್ತಾ ಇದ್ರೆ, ಎಷ್ಟು ಜನ ಫಿಟ್ ಆಗ್ತಾ ಇದ್ರೆ, ಎಷ್ಟು ಜನ ಅನ್ಫಿಟ್ ಆಗ್ತಾ ಇದ್ರೆ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಎಲ್ರಿಗೂ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮೂರೇ ದಿನದಲ್ಲಿ 1000 ಸಬ್ಸ್ಕ್ರೈಬರ್ ಆಗಿದ್ದೀರಾ. ಮೂರೇ ಮೂರು ದಿನದಲ್ಲಿ 1000 ಸಬ್ಸ್ಕ್ರೈಬರು, ಚೆನ್ನಾಗಿ ವ್ಯೂಸ್ ಬಂದಿದೆ. ನನಗೆ ಸಫಿಷಿಯೆಂಟ್ ಆಯಿತು, ನನಗೆ ಸಮಾಧಾನ ಆಯಿತು. ನನ್ನ ವಿಡಿಯೋಗೆ ಇಷ್ಟು ವ್ಯೂಸ್ ಬರ್ತಾವೆ ಅಂತ ಅನ್ಕೊಂಡೇ ಇರಲಿಲ್ಲ, ಭಾಳ ಖುಷಿ ಆಯಿತು. ಸದ್ ಎಷ್ಟಂದ್ರೆ ನಾನು ಅನ್ಕೊಂಡಿಲ್ಲ 5000 ಎಲ್ಲ ವ್ಯೂಸ್ ಆಗ್ತವೆ ಅಂತ. ನಾನು ಯಾಕಂದ್ರೆ ಬಂದಿರೋದೇ 2-2 ಸಾವಿರ ಜನ ಬರ್ತಾರೆ ಅಷ್ಟೇ ನೋಡ್ಬ ಅನ್ಕೊಂಡಿದ್ದೆ. ಬಟ್ ಮುಂದೆ ಬರೋರು ಕೂಡ ಹೆಲ್ಪ್ ಆಗ್ತಾ ಇದೆ, ಮುಂದೆ ಬರೋರು ಕೂಡ ನೋಡ್ತಾ ಇದ್ದಾರೆ. ಒಳ್ಳೇದಾಗಲಿ ಮುಂದೆ ಬರೋರಿಗೆ. ಇನ್ನು ನಮ್ಮದು 1000 ಆಲ್ರೆಡಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದಾರೆ. ನಾನು ಸುಮಾರು ಭಾಳಷ್ಟು ಜನಕ್ಕೆ ಶೇರ್ ಮಾಡಿದ್ರು ಕೂಡ 1000 ಜನ ಅಷ್ಟು ಮಾಡಿದ್ರೆ ಸಾಕು. ನಾನು 1000 ಟಾರ್ಗೆಟ್ ಇಟ್ಟಿದ್ದೆ, 1000 ಮೇಲೆ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ಇನ್ನು ಮುಂದೆ ನಿಮಗೆ ಇದೇ ರೀತಿಯ ಕಂಟೆಂಟ್ ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ನಾವಿನ್ನು ಟೇರಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ದೀನಿ, ಬೆಳಗಾವಿಯಲ್ಲಿ. ಸೊ ಟೇರಲ್ಲಿ ಯಾವ ರೀತಿಯಾಗಿ ನಡೀತೆ, ಅಲ್ಲಿ ಫಿಸಿಕಲ್ ಯಾವ ರೀತಿ ಆಗಿರುತ್ತೆ, ಮೆಡಿಕಲ್ ಯಾವ ರೀತಿ ಇರುತ್ತೆ. ಇಲ್ಲಿಂದ ಬೇಗ ಬಿಟ್ಟರೆ ನಾನು ಬೆಳಗಾವಿ ಹೋಗುವಂಥ ಪ್ಲ್ಯಾನ್ ಮಾಡಿದ್ದೀನಿ. ಬೇಗ ಬಿಡಬೇಕು, ಯಾಕಂದ್ರೆ ಮತ್ತೆ ಹೋಗಿ ನಾವು ರನ್ನಿಂಗ್ ಪ್ರಾಕ್ಟೀಸ್ ಮಾಡಬೇಕು. ಅಲ್ಲಿ ಹೋಗಿಂದ ಟೇರಲ್ಲಿ ಹೊಡಿಬೇಕಪ್ಪ ಅಂತಂದರೆ ಈಗ ಸಡನ್ನಾಗಿ ಇಲ್ಲಿಂದ ಹೋದ್ಮೇಲೆ ಪ್ರಾಕ್ಟೀಸ್ ಮಾಡೋಕೆ ಆಗೋದಿಲ್ಲ. ಪ್ರಾಕ್ಟೀಸ್ ಮಾಡಿ ನಾನು ಅಲ್ಲಿ ಬೆಳಗಾವಿ ಹೋಗ್ಬೇಕು. ಸರಿ, ಮತ್ತೆ ನಾನು ನಾಳೆ ಸಿಗ್ತೀನಿ. ನಾಳೆ ಇದು ಎಲ್ಲ ಮೆಡಿಕಲ್ ಮುಗ್ದಿದ್ದಾದ್ಮೇಲೆ ನಾಳೆ ಸಿಗ್ತೀನಿ. ಏನೇನು ರೀ ಮೆಡಿಕಲ್ ಆಗ್ತಾ ಇದೆ, ಕಣ್ಣಲ್ಲಿ ಯಾವ ರೀತಿಯಾಗಿ ಚೆಕ್ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ ರೀತಿಯಾಗಿ ಡಿಸ್ಟೆನ್ಸ್ ಆಗಿರ್ಬೋದು, ಕಲರ್ ವಿಷನ್ ಟೆಸ್ಟ್ ಆಗಿರ್ಬೋದು, ಅದನ್ನೆಲ್ಲವೂ ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟು ಹೇಳ್ತೀನಿ. ಸದ್ಯಕ್ಕೆ ಇದನ್ನ ಹೇಳ್ಬೇಕಂತ ಅನಿಸ್ತು, ಯಾಕಂದ್ರೆ ಭಾಳ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಲೈವ್ ಬಾ ಅಂತ ಇದ್ದಾರೆ. ಬಟ್ ಲೈವ್ ಬರ್ಲಿಕ್ಕೆ ಅದಕ್ಕೆ ಅವಕಾಶನೇ ಆಗ್ತಾ ಇಲ್ಲ. ನಿಮ್ಗೆ ಲೈವಲ್ಲಿ ನಾಳೆ ಬರ್ತೀನಿ, ನಾಳೆ ಮುಗಿಸ್ಕೊಂಡು ಅಥವಾ ನಾಳೆ ನೈಟ್ ಅಥವಾ ನಾಳೆ ನಾಡಿದ್ದು ಬರ್ತೀನಿ. ಸೊ ಅದು ಎಲ್ಲ ಮುಗದೇ ಬಿಡ್ತು. ಇನ್ನೇನು ಇನ್ನೊಂದು ಸ್ವಲ್ಪ ಜನ ಇನ್ನೂ 10-15 ಜನ ನಡಿಬೋದು. ಡಿಸೆಂಬರ್ 4ರವರೆಗೂ ಕರ್ನಾಟಕದಲ್ಲಿ ಅಂತ ಹೇಳಿದ್ದಾರೆ. ನೋಡೋಣ, ಇವ್ನು ಉಳಿದವ್ರಿಗೆ ಯಾರಿಗೂ ಹೆಲ್ಪ್ ಆಗಲಿ. ಸೊ ಇಷ್ಟಿರುವಂಥದ್ದು ಮಾಹಿತಿ ಇವತ್ತು. ಇನ್ನು ನೆಕ್ಸ್ಟ್ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.